ನಡಿಯೇ ಗೌರಿ, ಈ ಊರಾಗೆ ಮಾರಾಟ ಮಾಡೋದೇ ಬೇಡ. ನಾವು ಮಾಡಿರೋ ಉಪ್ಪಿನಕಾಯಿನ ಸೀದಾ ಟೌನಿಗೆ ತಗೊಂಡೋಗಿ ಅಂಗಡಿಗಳಿಗೂ ಹೋಟ್ಲಿಗೂ ಎಲ್ಲ ಕೊಟ್ಟು ಬರೋಣ. ನನಗೆ ಒಂದ್ ಎರಡ್ ಮೂರು ಅಂಗಡಿ ಗೊತ್ತು, ಮೊದ್ಲು ಹೋಗ್ತಿದ್ವಲ್ಲ ನಾನು ಸುಜಿನು ಕೊಟ್ಟು ಬರಕ್ಕೆ. ಆ ಅಂಗಡಿಯವ್ರಿಗೆಲ್ಲ ಗೊತ್ತು, ಸೋಜಿ ಅಲ್ಲಿ ಕೊಡ್ತಾ ಇದ್ದಾಳೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಬೆಂಗಳೂರಿಗೆ ಕಳಿಸ್ತಾ ಇದ್ದಾಳೆ ಅನ್ಸುತ್ತೆ, ಜಾಸ್ತಿ ದುಡ್ಡು ಕೊಡ್ತಾರೆ ಅಂತಾನ. ಆ ಅಂಗಡಿಗಳಿಗೆ ನಾವೇನೆ ಕಾಯಂ ಮಾಡ್ಕೆ ಬಿಡೋಣ, ನಾವೇ ತಂದು ಕೊಡ್ತೀವಿ ಉಪ್ಪಿನಕಾಯಿನ, ಮಾಡ್ರಿ ಮಾರಾಟ ಮಾಡ್ರಿ ಚೆನ್ನಾಗಿರುತ್ತೆ ಅಂತಾನ. ಹಾ ಹೌದಾ, ಈ ಊರ ಮಾರದ್ ಬೇಡವಾ? ಅಲ್ಲ ತಿಂದವರೆಲ್ಲ ಬೇದಿ ಆಯ್ತು. ಈ ಸಲ ಏನಾಗುತ್ತೋ ಏನೋ, ಟೌನ್ಗಳಿಗೆ ಕೊಡೋದು ಜನಗಳು ಆಮೇಲೆ ಏನಾನ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಇವ್ರು ಉಪ್ಪಿನಕಾಯಿ ತಿಂದು ಹಿಂಗಾಯ್ತು ಅದು ಇದು ಅಂತಾನ. ಅಯ್ಯೋ ಯಾಕೆ ಹೆದರ್ಕಂತ್ಯಾ, ಈ ಸಲ ಎಲ್ಲ ಚೆಕ್ ಮಾಡಿದೀವಿ, ನಾವು ತಿಂದು ನೋಡಿದೀವಿ, ಏನು ಆಗಿಲ್ಲ ತಾನೆ, ನಮ್ಗೇನು ಸಮಸ್ಯೆ ಆಗಿಲ್ಲ ತಾನೆ? ಅಂದ್ಮೇಲೆ ಮತ್ತೆ ಯಾಕೆ ತೊಂದರೆ ಆಗುತ್ತೆ? ಒಂದ್ಸಲ ತಪ್ಪು ಮಾಡಿದ್ವಿ ಅಂದ್ರೆ ಪದೇ ಪದೇ ಅದನ್ನೇ ಮಾಡಕ್ಕಾಗುತ್ತಾ? ಹಾ, ಅದನ್ನೆಲ್ಲ ತಲೆಗೆ ಕೇಮಕ್ ಹೋಗ್ಬೇಡ, ವ್ಯಾಪಾರ ಚೆನ್ನಾಗಾಗುತ್ತೆ, ಒಳ್ಳೆ ಮನ್ಸಿಂದ ನಡಿ. ಹಾ ಹೋಗೋಣ. ಏನೋಪ್ಪ ನನಗಂತೂ ಭಯ ಆದಂಗ ಆಗುತ್ತೆ ಹೋದ್ಸಲ ಆಗಿರೋದೇ ನೆನೆಸ್ಕೊಂಡ್ರೆ. ಹ್ಮ್ ಏನಾಗುತ್ತೋ ಏನೋ. ಅಯ್ಯೋ ಗೌರಿ, ನೀನು ಇಂಥವೆಲ್ಲ ಮೊದಲನೇ ಸಲ ನೋಡ್ತಾ ಇದೀಯಾ ಅನ್ಸುತ್ತೆ. ಹೇ, ಬಿಸ್ನೆಸ್ ಅಂದ್ಮೇಲೆ ಇಂಥವೆಲ್ಲ ಇದ್ದಿದ್ದೇನೆ, ವ್ಯಾಪಾರದಲ್ಲಿ ಕೈ ಸುಟ್ಕೊಳ್ಳೋದು, ಜನಗಳು ಬೈಯೋದು ಅದೆಲ್ಲನ. ಹಾ, ಏನೇ ತೊಂದರೆ ಬಂದ್ರೂ ಅದನ್ನೆಲ್ಲ ನಿವಾರಿಸ್ಕೊಂಡು ಮುಂದೆ ಹೋದ್ರೇನೆ ನಮ್ಗೆ ಯಶಸ್ಸು ಸಿಗೋದು. ಹ್ಮ್ ನಮ್ಗೆ ಎಲ್ಲರೂ ಇಷ್ಟಕ್ಕೆ ಸುಮ್ಮನಾಗ್ತಾರೆ, ಅವ್ರು ಉಪ್ಪಿನಕಾಯಿ ವ್ಯಾಪಾರ ಮಾಡಲ್ಲ, ಒಂದ್ಸಲ ಲಾಸ್ ಆಯ್ತು ತಿಂದೆಲ್ಲ ಬೇದಿಗೆ ಹೋದ್ರು, ಇವ್ರು ಮಾಡಲ್ಲ ಅಂತ ತಿಳ್ಕೊಬಿಟ್ಟಾರೆ ನಮ್ಮೂರಿನ ಜನಗಳು, ನಮ್ಮ ಮನೆಯವರು, ನಿಮ್ಮ ಮನೆಯವರು ಎಲ್ಲನ. ಅವ್ರ ಮುಂದೆ ನಾವು ಸಾಧಿಸಿ ತೋರಿಸ್ಬೇಕು ಅಂದ್ರೆ ಈ ಭಯನೆಲ್ಲ ಇಟ್ಕೋಬಾರ್ದು. ಹಾ, ನಾನಿದ್ದೀನಲ್ಲ, ಧೈರ್ಯವಾಗಿ ನಡಿ. ಹಾ ಸರಿ ನೇತ್ರ, ಆಯ್ತು, ನೀನ್ ಹೇಳೋದು ಸರಿಯಾಗಿ ಐತಿ. ಆಡ್ಕೊಳ್ಳೋರ್ ಮುಂದೆ ನಾವು ಚೆನ್ನಾಗಿ ಸಾಧಿಸಿ ತೋರಿಸ್ಬೇಕು. ಹ್ಮ್ ಬಾ ಹೋಗೋಣ. ಅದಮ್ಮ ಮಾತು ಅಂದ್ರೆ. ಹ್ಮ್ ನಡಿ. ನಿಮ್ಮತ್ತೆ ಏನಂದ್ಲು? ನಿಮ್ಮತ್ತೆನೂ ಸರಿಯಾಗಿ ಆಡ್ಕೊಂಡಿರ್ತಾಳೆ, ಬೇಡ ಅವಳ ಜೊತೆಗೆ ಹೋಗ್ಬೇಡ ನೇತ್ರನ ಜೊತೆಗೆ ಅಂತಾನ ಅಲ್ವಾ? ಹೌದು ನೇತ್ರ, ನಮ್ಮ ಅತ್ತೆ ಹಂಗೆ ಹೇಳಿದ್ಲು. ನಾನು ನಿನ್ಗೆ ಹೇಳಿಲ್ಲ, ಆದ್ರೂ ಸರಿಯಾಗಿ ಹೇಳ್ದೆ ನೋಡು, ನಮ್ಮ ಅತ್ತೆ ಮಾತಾಡಿರೋದು ಅದೇ ತರಾನೇ, ನೇತ್ರನ ಜೊತೆಗೆ ಹೋಗ್ಬೇಡ ಅವಳು ಹಂಗೆ ಹಿಂಗೆ ಅಂತಾನ ಮಾತಾಡಿದ್ದು. ಹ್ಮ್ ಅಯ್ಯೋ ನನಗೆ ಎಲ್ಲರ ಬಗ್ಗೆನೂ ಗೊತ್ತು, ಯಾರು ಹೆಂಗೆ ಹೆಂಗೆ ಅಂತಾನ. ನಡಿ.
ಏನ್ರೇ ನೇತ್ರ ಗೌರಿ, ಏನು ಅದು?
ಇದಾ ಉಪ್ಪಿನಕಾಯಿ. ಹಾ ಯಾಕಜ್ಜಿ?
ಉಪ್ಪಿನಕಾಯಿನ ತಿರ್ಗಾ ಮಾರಾಟ ಮಾಡಕ್ಕೆ ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ? ಅಯ್ಯೋ ದೇವ್ರೇ, ಅಲ್ಲ ಹೋದ್ಸಲ ಆಗಿದೆ ಸಾಲದ ಬೇದ್ ಕಿತ್ಕೊಂಡಿತ್ತಲ್ಲ ಊರಿನ ಜನಗಳಿಗೆ ಎಲ್ಲರಿಗೂ ತಿಂದು, ಹಾ ಮತ್ತೆ ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ? ಇರಿ, ಊರಿನ ಜನಗಳಿಗೆ ಹೋಗಿ ಹೇಳ್ತೀನಿ, ನೇತ್ರ ಗೌರಿನ ಮೊದಲು ಉಪ್ಪಿನಕಾಯಿ ಮಾಡ್ದಂಗೆ ಮಾಡ್ರಿ ಈ ಊರಾಗೆ ಅಂತನ ಹೇಳ್ತೀನಿ ಎಲ್ಲರಿಗೂ, ದೊಡ್ಡವ್ರಿಗೆ ಗೌಡ್ರಿಗೆ ಹೇಳ್ತೀನಿ. ಹಾ, ನೀವು ಉಪ್ಪಿನಕಾಯಿ ಮಾಡಿ ತಿಂದಿದ್ದು ಸಾಲದ ಹೋದ್ಸಲ ನಮ್ಮ ಅಜ್ಜಿಗೆ ಬೇದಿಯಾಗಿ ಒಂದು ವಾರ ಮನೆ ಕಾಣೈತಿ. ಹಾ
ನೋಡಜ್ಜಿ, ಸುಮ್ಮನೆ ನೀನು ಕೂಗಾಡ್ಬೇಡ. ಏನೋ ಹೋದ್ಸಲ ಮೊದಲನೇ ಸಲ ಮಾಡಿದ್ವಲ್ವಾ, ಏನೋ ಎಡವಟ್ಟಾಗಿ ಆ ತರ ಆಗಿದೆ, ಪ್ರತಿ ಸಲನೂ ಹಂಗೆ ಆಗುತ್ತೆ ಅಂತ ಹೇಳಿ ಯಾಕೆ ತಿಳ್ಕೊಂತೀರಾ ನೀವು? ಹಾ ಹೇಳ್ರಿ, ನಾವು ಮನುಷ್ಯನೇ, ನಮಗೂ ಅರ್ಥ ಆಗುತ್ತೆ ಏನು ಅಂತನ. ಹಾ, ಅದಕ್ಕೆ ತಾನೇ ಉಪ್ಪಿನಕಾಯಿ ಮಾರಾಟ ಮಾಡಿದ್ರು ಎಲ್ಲರ ಹತ್ರ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಟು ಬಂದಿದ್ದು. ಹಾ, ನೀನೇನ ಹಿಂಗ್ ಮಾತಾಡ್ತಾ ಇದ್ಯಾ? ಏನಾದ್ರೂ ಯಾರಾದ್ರೂ ಒಬ್ರು ಏನನ್ನ ಮಾಡ್ತಾರೆ ಅಂದ್ರೆ ಪ್ರೋತ್ಸಾಹ ಕೊಡ್ಬೇಕು, ಹಿಂಗೆ ಹಿಂದ್ ಕೆಳಿಯಕ್ ನೋಡ್ಬಾರ್ದು. ಹಾ, ಆಗಿದ್ದ ತಪ್ಪಿಗೆ ಕ್ಷಮೆ ಕೇಳಿದೀವಿ ತಾನೇ, ಮತ್ತೆ ಅದನ್ನೇ ಹೇಳ್ತೀರಲ್ಲ ಎಲ್ಲರೂ ಊರಿನ ಜನಗಳೆಲ್ಲನ. ಹಾ,
ಹಾಗಾದ್ರೆ ಈ ಸಲ ಏನು ಆಗಲ್ಲ ಅಂತನಾ? ಬೇಡಮ್ಮ ತಾಯಿ ಬೇಡ. ಹಾ, ನೀನು ಉಪ್ಪಿನಕಾಯಿ ಮಾಡೋದು ಬೇಡ, ತಿಂದು ಬೇದಿಗೆ ಹೋಗೋದು ಬೇಡ ನಮ್ಮ ಊರಿನ ಜನಗಳು. ಹಾ, ಇಲ್ಲಿಂದ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ.
ಅಯ್ಯೋ ಅಜ್ಜಿ, ನಿಲ್ಸಕ್ಕೆ ನೀನ್ ಯಾರು? ಯಾರು ನಿಲ್ಸಕ್ಕಾಗಲ್ಲ, ನಾವೇನ್ ಬೇಕಾದ್ರೂ ಮಾಡ್ಬೋದು. ನಮ್ಮಿಂದ ಏನಾನ ತೊಂದ್ರೆ ಆದ್ರೆ ಮಾತ್ರ ನೀವು ಮಾತಾಡ್ಬೇಕು. ಹಾ, ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬೇಡ್ರಿ. ಇಷ್ಟಕ್ಕೂ ನಾವೇನು ಉಪ್ಪಿನಕಾಯಿನ ಮಾಡ್ಬಿಟ್ಟು ಈ ಊರಾಗೇನು ಯಾರಿಗೂ ಮಾರಾಟ ಮಾಡ್ತಿಲ್ಲ. ಹಾ, ಈ ಊರಿನ ಜನಗಳು ನಮ್ಮ ಉಪ್ಪಿನಕಾಯಿ ತಾಮಕ್ಕೂ ಎದ್ರಿಕೆಂತ ಇದಾರೆ. ಹಾ, ಅಂತದ್ರಾಗೆ ನಾವ್ಯಾಕೆ ಈ ಊರಾಗ ಮಾರಾಟ ಮಾಡೋಣ?
ಮತ್ತೆ ಉಪ್ಪಿನಕಾಯಿ ಹೊತ್ಕೊಂಡು ಏನ್ ಪಕ್ಕದೂರ್ಗ ಹೋಗ್ತಾ ಇದ್ದೀರಾ? ಹಾ, ಪಕ್ಕದೂರ್ಗ ಹೋಗಿ ಅಲ್ಲಿ ಮಾರಾಟ ಮಾಡಿ ಅಲ್ಲಿ ನೋಡಿ ಬೇಗ ಕಿತ್ಕೊಂಡು ಆಮೇಲೆ ಆ ಊರಿನ ಜನ ಬಂದು ಇಲ್ಲಿ ನಿಮ್ಮ ಮೇಲೆ ಗಲಾಟೆ ಮಾಡ್ಬೇಕಲ್ಲ. ಹಾ, ಅವಾಗ ನಮ್ಮನ್ನೇ ಉಗಿತಾರೆ, ನೀವ್ಯಾಕೆ ಇವ್ರಿಗೆ ಮೊದಲನೇ ಸಲನೇನೆ ಉಪ್ಪಿನಕಾಯಿ ಮಾಡಿದಾಗ ಹಿಂಗಾದ್ಮೇಲೆ ಮತ್ತೆ ಯಾಕೆ ಉಪ್ಪಿನಕಾಯಿ ತಯಾರು ಮಾಡಕ್ ಬಿಟ್ರಿ ಅಂತನ ಬೈ ಬೈಯಲ್ವಾ ನಮ್ಮೂರಿನ ಜನಗಳೆಲ್ಲನ? ಬಂದು ನಮ್ಮೂರಿನ ಮರ್ಯಾದೆ ಏನಾಗ್ಬೇಡ ನಿಮ್ಮಿಬ್ಬರಿಂದನ? ಹಾ, ಅವ್ರವ್ರ ಹತ್ರ ನಮ್ಮ ಮರ್ಯಾದೆ ತೆಗಿಸ್ಕೋಬೇಕಾ ನಾವು? ಹಾ, ಸುಮ್ಮನೆ ಹೋಗ್ರಿ.
ನಾವು ಪಕ್ಕದೂರ್ಗಾದ್ರೂ ಹೋಗ್ತೀವಿ, ಶಿರಾಕಾದ್ರೂ ಹೋಗ್ತೀವಿ, ತುಮಕೂರು, ಬೆಂಗಳೂರು ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ. ಹಾ, ಅದನ್ ಕೇಳಕ್ಕೆ ನೀನ್ ಯಾರು? ಮುಚ್ಕೊಂಡು ಹೋಗತ್ ಕಲ್ತ್ಕ. ನಮ್ ವ್ಯಾಪಾರಕ್ಕೆ ತೊಂದರೆ ಕೊಡ್ಬೇಡ, ಹೋಗು. ಬಾರೆ ಗೌರಿ, ಈ ಅಜ್ಜಿ ಹತ್ರ ಏನ್ ಮಾತು, ನಾವು ಹೋಗೋಣ ಮೊದ್ಲು.
ಹೋಗ್ರಿ ಹೋಗ್ರಿ, ಅದು ಎಲ್ಲಿ ಮಾರ್ತಿರೋ ಮಾರ್ಕೊಂಬರ್ರಿ, ತಿಂದರ್ ಗತಿ ಗೋವಿಂದ. ಹಾ,
ಒಂದು ಗಂಟೆಯ ನಂತರ. ಏನೇ ನೇತ್ರ, ಈ ಅಂಗಡಿಯವ್ರು ನಿನಗೆ ಗೊತ್ತಾ? ಹ್ಞೂ ಕಣೆ ಗೌರಿ, ಮುಂಚೆ ನಾನು ಆ ಸೂಜಿನೂ ಮಾಡ್ತಿದ್ವಲ್ಲ, ಅವಾಗ ಇವ್ರಿಗೆ ನಾವೇನೆ ಯಾವಾಗಲೂ ಕಾಯಮ್ಮಗೆ ಉಪ್ಪಿನಕಾಯಿ ತಂದು ಕೊಡ್ತಿದ್ದು, ಚೆನ್ನಾಗಿರುತ್ತೆ ನೀವೇ ತಂದ್ಕೊಡ್ರಿ ಅಂತ ಹೇಳ್ತಾ ಇದ್ರು. ಈ ವಯ್ಯನೇ ಅನ್ಸುತ್ತೆ ಆ ಸೂಜಿಗೆ ಆ ಬೆಂಗಳೂರು ಆರ್ಡರ್ನ ಇಟ್ಕೊಟ್ಟಿರೋದು. ಹ್ಞೂ, ನಾವು ಕೇಳೋಣ ನಡಿ. ಹ್ಞೂ, ನಮಸ್ಕಾರ ಅಣ್ಣ, ನಾವು ನೆನ್ಪಿದೀವಾ?
ನೀವು ಯಾರು ಹೇಳಿ?
ಅಯ್ಯೋ ಇರ್ರಿ ಒಂದ್ ನಿಮಿಷ, ತಲೆ ಮ್ಯಾಗಳು ಭಾರನ ಕೆಳಗಿಳಿಸ್ಬಿಟ್ಟು ಆಮೇಲೆ ಮಾತಾಡ್ತೀವಿ. ಯಾಕಣ್ಣ ಗುರ್ತು ಸಿಗ್ಲಿಲ್ವೇ? ನಾನ್ ನೇತ್ರ, ಸುನೇತ್ರ ಉಪ್ಪಿನಕಾಯಿ ತಂದ್ಕೊಡ್ತಾ ಇರ್ಲಿಲ್ವಾ ನಿಮಗೆ? ಹಾ
ಓ, ಸೂಜಿ ಮತ್ತೆ ನೇತ್ರ ಅವ್ರು ಬರ್ತಿದ್ರಲ್ಲ, ಅವರೇ ತಾನೇ ನೀವು? ಓಹೋ, ಏನಮ್ಮ ಕಾಣಿಸ್ತಾನೆ ಇಲ್ಲ. ಆ ಸೂಜಿ ಒಬ್ಬರೇ ಬರ್ತಾ ಇದ್ದಾರೆ. ಹಾ, ಈಗೇನೋ ಉಪ್ಪಿನಕಾಯಿ ಹೆಸರು ಎಲ್ಲ ಚೇಂಜ್ ಮಾಡಿಕೊಂಡು ದೇವಿ ಉಪ್ಪಿನಕಾಯಿ ಅಂತ ಇಟ್ಕೊಂಡಿದ್ದಾರೆ. ನೀವೇನು ಆ, ಬರ್ತಾ ಇರಲಿಲ್ಲ, ಏನು ಸಮಾಚಾರ?
ಹಂಗೆ ಅಣ್ಣ, ಈಗ ನಾನು ಅವಳು ಬೇರೆ ಬೇರೆ ಆಗಿದೀವಿ. ಅವಳು ಮದುವೆ ಮಾಡ್ಕೊಂಡು ಗಂಡನೂರಿಗೆ ಹೋಗ್ಯಾಳೆ, ಅಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ತಾಳೆ. ಇಲ್ಲಿ ಇಲ್ಲಿಗೆ ಅವಳೇನ ತಂದ್ಕೊಡೋದು ನಿಮ್ಗೆ?
ಹ್ಞೂನಮ್ಮ, ತಂದು ಕೊಡ್ತಿರ್ತಾರೆ ಅವಾಗವಾಗ. ಹಾ,
ನಾವು ಉಪ್ಪಿನಕಾಯಿ ಶುರು ಮಾಡಿದೀವಣ್ಣ ಹೊಸ್ದಾಗಿ. ಹಾ, ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ಕೊಟ್ಟು ಹೋಗೋಣ ಅಂತ ಬಂದ್ವಿ. ಹಾ ಅಣ್ಣ, ಇನ್ಮೇಲೆ ಕಾಯಮ್ಮಗೆ ನಾನು ಮತ್ತೆ ಇವಳು ಗೌರಿ ಅಂತನ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದೀವಿ. ನಾವು ಬೇರೆ, ಅವ್ರು ಬೇರೆ, ಸೂಜಿ ಅವ್ರದ್ದು. ಹಾ, ಅವಳಿಗೆ ಯಾವ್ದು ಬೆಂಗಳೂರು ಆರ್ಡರ್ ಸಿಕ್ಕಿದೆಯಂತೆ. ಹಾ, ಆ ಆರ್ಡರ್ನ ಯಾರು ಇಸ್ಕೋ ಕೊಡ್ಸಿದ್ರು ಅಂತ ಗೊತ್ತಿಲ್ಲ, ನೀವೇನಾದ್ರೂ ಕೊಡ್ಸಿದ್ರಾ?
ಹೌದಮ್ಮ, ನನ್ನ ಹತ್ರ ನನ್ನ ಫ್ರೆಂಡ್ ಒಬ್ರು ಹಿಂಗೆ ಹೇಳ್ಕೊಂಡ್ರು. ಅವಾಗ ಇವ್ರ ನೆನಪಾಯ್ತು ಸೂಜಿ ಅವ್ರದ್ದು. ಅವ್ರ ಊರ ಅಡ್ರೆಸ್ಸು ಎಲ್ಲ ಕೊಟ್ಟಿದ್ದೆ, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರು ಇವಾಗ ಅವ್ರ ಹತ್ರನೇ ತರಿಸ್ಕೊಂತ ಇದ್ದಾರೆ. ಸೂಜಿ ಅವರು ತುಂಬ ಬ್ಯುಸಿ. ಹ್ಞೂ, ನಮಗೂ ಉಪ್ಪಿನಕಾಯಿ ಕೊಡ್ರಿ ಅಂತಂದರೆ ಅವಾಗ ಇವಾಗ ಒಂದೊಂದು ಸ್ವಲ್ಪ ತಂದು ಕೊಡ್ತಾರೆ. ಯಾಕೆಂದರೆ ಬೆಂಗಳೂರು ಆರ್ಡ್ರ್ ಕೊಡಬೇಕು ಸರ್ ಅಂತ ಹೇಳ್ತಿರ್ತಾರೆ. ನಮಗೂ ಸರಿಯಾಗಿ ತಂದು ಕೊಡೋದಿಲ್ಲ ಅವರು. ಹಾಂ.
ಹೌದಾ ಸರ್? ಹಂಗಾದ್ರೆ ನಮಗೂ ಯಾರಾದ್ರೂ ನಿಮ್ ಫ್ರೆಂಡುಗಳು ಯಾರನ್ನ ಇದ್ರೆ ಅದೇ ಅವರೇ ಅವ್ರಿಗೆ ಹೇಳ್ಬಿಟ್ಟು ನಾವು ಉಪ್ಪಿನಕಾಯಿ ಮಾಡ್ತೀವಿ ಅಂತನ ನಮ್ಮ ಹತ್ರ ತಗೊಳಕ್ ಹೇಳಿ ಸರ್. ಹಾ, ನಾವು ಕಡಿಮೆ ಬೆಲೆಗೆ ಕೊಡ್ತೀವಿ, ಆ ಸೂಜಿ ಕೊಡೋದ್ಕಿಂತ ಕಮ್ಮಿ ಬೆಲೆಗೆ ಕೊಡ್ತೀವಿ ಸರ್. ನಮ್ಮ ಹತ್ರ ತಮ್ಮ ಕೇಳಿ, ನಿಮ್ಗೂ ಕೊಡ್ತೀವಿ ನಾವು, ಅಂಗಡಿಗೂ ಮೋಸ ಮಾಡಲ್ಲ, ತಂದು ಕೊಡ್ತೀವಿ. ಯಾವಾಗ್ಲೂ ಬೇಕಂದ್ರೆ ಅವಾಗ, ಎಷ್ಟು ಬೇಕಂದ್ರೆ ಅಷ್ಟು ತಂದು ಕೊಡ್ತೀವಿ. ನಾವು ತುಂಬಾ ಚೆನ್ನಾಗಿ ಮಾಡ್ತೀವಿ ಸರ್.
ಓ ಹೌದಾ, ನೀವು ಚೆನ್ನಾಗಿ ಮಾಡ್ತೀರಾ. ನೀವು ಸೂಜಿ ಅವ್ರ ಜೊತೆಗೆ ಕೆಲಸ ಮಾಡ್ತಿದ್ರಿ ಅಲ್ವಾ? ಇವ್ರ ಹೆಸರು ಏನೋ ಹೇಳಿದ್ರಲ್ಲ?
ನನ್ನ ಹೆಸರು ಗೌರಿ ಅಂತ ಅಣ್ಣ. ಈಗ ಸೂಜಿ ಇಲ್ಲ, ಗಂಡನ ಮನೆಗೆ ಹೋಗವಳೆ. ನಾನು ನೇತ್ರನು ಇಬ್ರು ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಹ್ಮ್ ಈಗ ನಾವು ಚೆನ್ನಾಗಿ ಮಾಡ್ತೀವಿ ಉಪ್ಪಿನಕಾಯಿನ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ನೀವು ನಮ್ಮ ಉಪ್ಪಿನಕಾಯಿ ತಗೊಂಡು ವ್ಯಾಪಾರ ಮಾಡಿ ನಮಗೆ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ. ದಯವಿಟ್ಟು ತಗೊಳ್ಳಿ, ನಮ್ಮ ಉಪ್ಪಿನಕಾಯಿನೂ ತುಂಬಾ ಚೆನ್ನಾಗಿರುತ್ತೆ. ನಾವು ಹೊಸ್ದಾಗಿ ಶುರು ಮಾಡಿದ್ದೀವಿ.
ಓ ಹೌದಾ, ಸರಿನಮ್ಮ ಆಯಿತು, ಕೊಡಿ ಉಪ್ಪಿನಕಾಯಿ. ನೋಡೋಣ ಜನಗಳು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ, ಉಪ್ಪಿನಕಾಯಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾರೆ. ಎಲ್ಲ ಚೆನ್ನಾಗಿದ್ರೆ ನಾವು ಮುಂದೆ ನಿಮ್ಮ ಹತ್ರನೇ ತಗೊಂತೀವಿ. ಹಾಂ, ಸೂಜಿಯವರು ತುಂಬ ಬ್ಯುಸಿಯಾಗಿದ್ದಾರೆ ಇವಾಗ ಉಪ್ಪಿನಕಾಯಿ ಮಾಡೋದ್ರಲ್ಲಿ. ಯಾಕೆಂದರೆ ನಾನೇನೆ ಹಿಡ್ಕೊಟ್ಟಿದ್ದೆ ಅವ್ರಿಗೆ ಆರ್ಡ್ರು. ಹಾಂ, ಬೆಂಗಳೂರವ್ರಿಗೆ ಬೆಂಗಳೂರವರು ತಗೊಂಡು ಹೋಗ್ತಿರ್ತಾರೆ ತಿಂಗಳಿಗಿಷ್ಟು ಅಂತೇಳಿ ಆರ್ಡ್ರ್ ಕೊಟ್ಬಿಟ್ಟು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಹಿಂಗೆ ಜಾಸ್ತಿನ ತಗೊತಾ ಇದ್ದಾರೆ. ಹಾಂ, ಸೂಜಿಯವರು ಈ ತಿಂಗಳಲ್ಲಿ ಬಂದೇ ಇಲ್ಲ ಈ ಕಡೆಗೆ.
ಹೌದಾ, ಅಷ್ಟೊಂದು ಆರ್ಡರ್ ಸಿಗ್ತಾಯ್ತಾ ಸೂಜಿಗೆ? ಅಣ್ಣ ಅಣ್ಣ ನಮಗೂ ಯಾವ್ದಾದ್ರು ನಿಮ್ಮ ಫ್ರೆಂಡ್ಗಳು ಫ್ಯಾಕ್ಟ್ರಿಗಳು ಯಾರಾದ್ರೂ ಇದ್ರೆ ಹೇಳೋಣ, ನಾವು ಉಪ್ಪಿನಕಾಯಿ ಮಾಡ್ತೀವಿ, ನಮಗೂ ಆರ್ಡರ್ ಕೊಡ್ಸೋಣ. ಹಾ ಹೌದು ಸರ್, ನಮಗೂ ಆರ್ಡರ್ ಕೊಡ್ಸಿದ್ರೆ ನಮಗೂ ತುಂಬಾ ಉಪಕಾರ ಆಗುತ್ತೆ. ನಾವು ಹೊಸದಾಗಿ ವ್ಯಾಪಾರ ಶುರು ಮಾಡಿದೀವಿ, ನಿಮ್ಮಿಂದ ತುಂಬಾ ಉಪಕಾರ ಆಗುತ್ತೆ. ಹಾ, ಈಗ ತಂದಿದ್ದೀವಿ, ಇಲ್ಲೇ ಅಂಗಡಿಗೆಲ್ಲ ಕೊಟ್ಟೋಗೋಣ ಅಂತ ಹೇಳಿ ನೇತ್ರನೇ ಕರ್ಕೊಂಬಂದ್ಲು. ನೇತ್ರ, ಇವರಿಗೆ ಒಂದು ಬ್ಯಾಗಲ್ಲಿರೋವಷ್ಟು ಕೊಟ್ಬಿಡು. ಹಾ, ಇನ್ನೊಂದು ಅಂಗಡಿಗೆ ಕೊಟ್ಟು ಬರೋಣ ಇನ್ನಷ್ಟ.
ಹೌದಾ, ತಂದಿದ್ದೀರಾ? ಸರಿ ಆಯ್ತಮ್ಮ, ಕೊಡ್ರಿ. ಅದಕ್ಕೆ ಎಷ್ಟು ದುಡ್ಡು ಅಂತ ಹೇಳಿ ಕೊಟ್ಬಿಡ್ತೀನಿ.
ಅಯ್ಯೋ, ನಿಮಗೆ ಗೊತ್ತಲ್ಲ ಅಣ್ಣ, ಹಾ ಒಂದು ಹೆಚ್ಚು ಕಮ್ಮಿ ಕೊಡಿ. ಸರಿ ತಗೊಳ್ಳಿ, ಇನ್ನೊಂದು ಅಂಗಡಿಲಿ ಹೋಗಿ ಕೇಳ್ಕೊಂಬರ್ತೀವಿ.
ಆಯ್ತಮ್ಮ, ಹೋಗಿ ಕೇಳ್ಕೊಂಬರ್ರಿ, ಆಮೇಲೆ ಮಾತಾಡ್ಕೊಂಡು ದುಡ್ಡು ಕೊಡ್ತೀನಿ.
ಬಾರೆ ಗೌರಿ, ಇನ್ನೊಂದು ಅಂಗಡಿಗೆ ಹೋಗ್ಬಿಟ್ಟು ಅಲ್ಲೂ ಹೇಳ್ಬಿಟ್ಟು ನಾವೇ ತಂದು ಕೊಡ್ತೀವಿ ಕಾಯಮಾಗಿ ಅಂತ ಹೇಳ್ಬಿಟ್ಟು ಕೊಟ್ಟು ಬರೋಣ ಅಲ್ಲೂ ಅಷ್ಟು. ಹಾ, ಉಪ್ಪಿನಕಾಯಿನ. ಸರಿ ಆಯ್ತು ನೋಡಿ. ಆಯ್ತಣ್ಣ, ಬರ್ತೀವಿ. ಅಲ್ಲಿ ಇನ್ನೊಂದು ಅಂಗಡಿಗೆ ಹಾವೇರಿಯಾದಲ್ಲಿ ಕೊಟ್ಬಿಟ್ಟು ಮುಂಚೆ ಎಲ್ಲ ಕೊಡ್ತಿದ್ವಲ್ಲ ಅಲ್ಲೆಲ್ಲ ಮಾತಾಡ್ಕೊಂಡು ಕೊಟ್ಟು ಬರ್ತೀವಿ. ಹಾ,
ಸರಿ ಆಯ್ತಮ್ಮ, ಹೋಗಿ ಬರ್ರಿ. ಅದು ಸರಿ, ನಿಮ್ಮ ಉಪ್ಪಿನಕಾಯಿ ಹೆಸರೇನು ಇಟ್ಟಿದ್ದೀರಾ?
ಹೆಸ್ರಾ? ಅಯ್ಯೋ, ನಾವಿನ್ನೂ ಹೆಸರಿಟ್ಟಿಲ್ಲ ಕಣಣ್ಣ. ಇನ್ನು ಹೊಸ್ದಾಗಿ ಶುರು ಮಾಡಿದೀವಿ, ಇನ್ನು ಇದೇ ಮೊದಲನೇ ಸಲ ತಂದಿರೋದು. ಏನಾದರೂ ಹೆಸರನ್ನ ನೋಡೋಣ, ಇಡ್ತೀವಿ. ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತೀವಿ ತಗೊಳ್ರಿ. ಹಾ, ಬಾ ಗೌರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.